ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಯುಗಾದಿಯ ಈ ಮಾಹಿತಿ ನಿಮಗಾಗಿ. Ugadi ಎರಡು ಸಾವಿರದ ಇಪ್ಪತ್ತೈದು ಯುಗಾದಿ ಹಬ್ಬದ ವಿಶೇಷತೆಗಳೇನು? ಯುಗಾದಿ ಸಮಯದಲ್ಲಿ ಈ ವಸ್ತುಗಳಿಗೆ ಯಾಕೆ ಇಷ್ಟೊಂದು ಮಹತ್ವ ನೀಡಲಾಗಿದೆ? ಯುಗಾದಿ ಹಬ್ಬಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇವೆ. ಈಗಾಗಲೇ ಉದ್ಯೋಗಿಗಳು ಊರಿಗೆ ಹಬ್ಬಕ್ಕೆ ಹೋಗಲು ಪ್ಲಾನ್ ಮಾಡಿಕೊಂಡಿದ್ದಾರೆ. ಊರಿನಲ್ಲಿ ಜನರು ಸಹ ಹಬ್ಬಕ್ಕೆ ಎಲ್ಲ ತಯಾರಿ ಮಾಡಿಕೊಳ್ಳುತ್ತಾರೆ. ಈ ನಡುವೆ ಹಬ್ಬದ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿ ತಿಳಿದುಕೊಳ್ಳುವುದು ಉತ್ತಮ. ಯುಗಾದಿ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು. ಯುಗಾದಿ ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯಮಿ ತಿಥಿಯಂದು ಹೊಸ ವರ್ಷ ಪ್ರಾರಂಭವಾಗುತ್ತದೆ. ಈ ವರ್ಷ ಹಬ್ಬವನ್ನು ಮಾರ್ಚ್ ಮೂವತ್ತರ ಭಾನುವಾರದಂದು ಆಚರಿಸಲಾಗುತ್ತದೆ. ಯುಗಾದಿ ಹಬ್ಬವು ಸಂತೋಷ, ಭರವಸೆ ಮತ್ತು ಹೊಸ ಆರಂಭದ ಹಬ್ಬವಾಗಿದ್ದು, ಇದನ್ನು ವಿವಿಧ ಆಚರಣೆಗಳು ಮತ್ತು ಸಂಪ್ರದಾಯಗಳೊಂದಿಗೆ ಆಚರಿಸಲಾಗುತ್ತದೆ. ಶಾಸನಗಳಲ್ಲಿ ಉಲ್ಲೇಖಿಸಲಾದ ಯುಗಾದಿ. ಶತಮಾನಗಳಿಂದ ನಾವು ಯುಗಾದಿ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಇತಿಹಾಸವನ್ನು ನೋಡಿದಾಗ ಇದರ ಮೂಲವು ಪುರಾತನ ರಾಜವಂಶದಷ್ಟು ಹಿಂದಿನದ್ದು ಎಂದು ತಿಳಿದುಬಂದಿದೆ. ಪ್ರಾಚೀನ ಗ್ರಂಥಗಳು ಮತ್ತು ಶಾಸನಗಳಲ್ಲಿ ಯುಗಾದಿ ಹಬ್ಬದ ಉಲ್ಲೇಖಗಳಿವೆ. ಹಾಗಿದ್ರೆ ಯುಗಾದಿ ಹಬ್ಬದ ಮಹತ್ವ. ಯುಗಾದಿ ಕೇವಲ ಹಬ್ಬವಲ್ಲ. ಶಾಸ್ತ್ರಗಳ ಪ್ರಕಾರ ಉಗ ಎಂದರೆ ನಕ್ಷತ್ರಗಳ ಚಲನೆ ಅಥವಾ ಜನನ ಮತ್ತು ಆಯುಷ್ ಎಂಬ ಅರ್ಥವನ್ನು ಹೊಂದಿದೆ. ಇವು ಯುಗಾದಿಯ ಆರಂಭಗಳು. ಅಂದರೆ ವಿಶ್ವದಲ್ಲಿರುವ ಕೋಟ್ಯಾಂತರ ಜೀವಿಗಳ ಜೀವಿತಾವಧಿಯ ಮೊದಲ ದಿನ ಯುಗಾದಿ ಎಂದು ಹೇಳಲಾಗುತ್ತದೆ. ಇನ್ನೊಂದು ಕಥೆಯ ಪ್ರಕಾರ ಯುಗ ಎಂದರೆ ಎರಡು ಅಥವಾ ಒಂದು ಜೋಡಿ ಉತ್ತರಾಯಣ ಮತ್ತು ದಕ್ಷಿಣಾಯನದ ನಡುವಿನ ಸಂಯೋಗವೇ ಸಂಯುಕ್ತ ಯುಗವರ್ಷ ಎಂದು ವಿದ್ವಾಂಸರು ಹೇಳುತ್ತಾರೆ. ಈ ಯುಗದಲ್ಲಿ ಆರಂಭವು ಯುಗಾದಿಯಾಗಿದೆ. ಇದಲ್ಲದೆ ಯುಗಾದಿಯಿಂದ ವಸಂತಕಾಲ ಪ್ರಾರಂಭವಾಗುತ್ತದೆ. ಪುರಾಣಗಳ ಪ್ರಕಾರ ಚೈತ್ರ ಮಾಸದ ಶುಕ್ಲ ಪಕ್ಷದಂದು ಶುದ್ಧ ಪಾಡ್ಯಮಿ ತಿಥಿಯಂದು, ಅಂದರೆ ಯುಗಾದಿಯ ದಿನದಂದು ಸೃಷ್ಟಿಕ್ರಿಯೆ ಪ್ರಾರಂಭವಾಯಿತು ಎಂದು ವಿದ್ವಾಂಸರು ಕೂಡ ಹೇಳುತ್ತಾರೆ.
ಯುಗಾದಿ ಅಂದರೆ ವಿಷ್ಣುವಿನ ಆನಂದ ಎಂಬ ಹಬ್ಬವು ವಿಷ್ಣು ಮೀನಿನ ರೂಪದಲ್ಲಿ ವೇದಗಳನ್ನು ಕದ್ದ ಸೋಮಕುವನ್ನು ಕೊಂದು ಬ್ರಹ್ಮದೇವರಿಗೆ ವೇದಗಳನ್ನು ಹಸ್ತಾಂತರಿಸಿದ ಸಮಯ ಎಂದು ಹೇಳಲಾಗುತ್ತದೆ. ವಿದ್ವಾಂಸರು ಹೇಳುವಂತೆ ಬ್ರಹ್ಮದೇವರು ಈ ವಿಶಾಲವಾದ ಜಗತ್ತನ್ನು ಚೈತ್ರ ಮಾಸದ ಪಾಡ್ಯಮಿ ತಿಥಿಯಂದು ಸೃಷ್ಟಿಸಿದರು. ಅದಕ್ಕಾಗಿಯೇ ಯುಗಾದಿ ಹಬ್ಬವನ್ನು ಸೃಷ್ಟಿಯ ಆರಂಭವನ್ನು ಗುರುತಿಸಲು ಆಚರಿಸಲಾಗುತ್ತದೆ. ಯುಗಾದಿಯಲ್ಲಿ ಬಳಕೆ ಮಾಡುವ ವಸ್ತುಗಳ ಮಹತ್ವ. ದಕ್ಷಿಣ ಭಾರತದಲ್ಲಿ ಈ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಲಾಗುತ್ತದೆ. ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು ರಾಜ್ಯಗಳಲ್ಲಿ ಈ ಹಬ್ಬವನ್ನು ಭರ್ಜರಿಯಾಗಿ ಆಚರಣೆ ಮಾಡಲಾಗುತ್ತದೆ. ಈ ಸಮಯದಲ್ಲಿ ರಾಜ್ಯಗಳು ತಮ್ಮದೇ ಆದ ವಿಶಿಷ್ಟವನ್ನು ಹೊಂದಿದೆ. ಆದರೆ ಎಲ್ಲ ರಾಜ್ಯದಲ್ಲೂ ಸಹ ಬೇವು ಬೆಲ್ಲವನ್ನು ಬಳಕೆ ಮಾಡಲಾಗುತ್ತದೆ. ಹಾಗಿದ್ರೆ ಬನ್ನಿ, ಈ ಸಮಯದಲ್ಲಿ ಬಳಕೆ ಮಾಡಲಾಗುವ ವಸ್ತುಗಳ ಮಹತ್ವ ಏನು ಅನ್ನೋದನ್ನು ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಉಪ್ಪು. ಉಪ್ಪು ನಮ್ಮ ಜೀವನದಲ್ಲಿ ಸಂತೋಷ ಮತ್ತು ರುಚಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಹುಳಿ ಎಚ್ಚರಿಕೆಯಿಂದ ನಿರ್ವಹಿಸಬೇಕಾದ ಸಂದರ್ಭಗಳನ್ನು ಸೂಚಿಸುತ್ತದೆ. ಮೂರನೆಯದಾಗಿ ಬೇವಿನ ಹೂವು ದುಃಖವನ್ನು ಜಯಿಸುವ ಅಥವಾ ಸಹಿಸಿಕೊಳ್ಳುವ ಅಗತ್ಯವನ್ನು ಸೂಚಿಸುತ್ತದೆ. ಬೆಲ್ಲ ಈ ಸಿಹಿ ಪದಾರ್ಥವನ್ನು ಸಂತೋಷದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮೆಣಸು ತಾಳ್ಮೆಯ ನಷ್ಟವನ್ನು ಸೂಚಿಸುತ್ತದೆ. ಹಸಿ ಮಾವಿನಕಾಯಿ ಕಟುವಾದ ರುಚಿ ಹೊಸ ಸವಾಲುಗಳನ್ನು ಎದುರಿಸುವುದನ್ನು ಸೂಚಿಸುತ್ತದೆ. ಇವತ್ತಿನ ಯುಗಾದಿ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.